ಛೇ, ನಮ್ಮಪ್ಪಯ್ಯ ಸೋತ್ಬಿಡ್ತಲ್ಲ ಲಕ್ಷ್ಮಿ ಎದುರಿಗೆ. ಗೆದ್ದೇ ಗೆಲ್ಲುತ್ತೆ ಅಹಂಕಾರ, ಅವಳ ಅಹಂಕಾರ ಅಡಗ್ಸತ್ತೆ ನಮ್ಮಪ್ಪಯ್ಯ ಅಂತ ನಾನೇನೋ ಆಸೆ ಇಟ್ಕೊಂಡಿದ್ದೆ. ಈ ಜಿಲೇಬಿ ಎಲ್ಲ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅವಳು ಹೇಳೋದೇ ನಿಜ ಆಗೋಯ್ತಲ್ಲ. ಥು, ಹಿಂಗಾಗ್ಬಾರ್ದಾಗಿತ್ತು ಬಿಡು. ಹ್ಞೂ ನಮ್ಮಪ್ಪಯ್ಯ ಪಾಪ ಸ್ಯಾನೆ ಬೇಜಾರು ಮಾಡ್ಕೊಂಡಿತ್ತು ಹೋಗತ್ತ. ನಾನು ಒಂದು ಸ್ವಲ್ಪ ದಿನ ಅಲ್ಲಿ ಜೊತೆಗಿದ್ದು ಬರೋಣ ಅಂದರೆ ಈ ಹುಡುಗರನ್ನ ಬೇ ಬಿಟ್ಟೋಗಿದ್ದೆ. ಕರ್ಕೊಂಡು ಹೋಗೋಕ್ಕೂ ಆಗಲ್ಲ ಒಬ್ಳೆ ಅಂತ ಹೇಳಿ ಬಿಟ್ಟೋಗಿದ್ದೆ. ಅದಕ್ಕೆ ಅತ್ತ ಅದೇ ಬಂದೆ ಅತ್ತ. ಹ್ಞೂ ನಮ್ಮ ಅಪ್ಪನ ಪರಿಸ್ಥಿತಿ ಎಂದೆಂದು ಈ ಥರ ನಮ್ಮ ಅಪ್ಪಯ್ಯ ಚಿಂತೆ ಮಾಡ್ತಿದ್ದಿದ್ದ ನಾನು ಇವತ್ತು ನೋಡೇ ಇರಲಿಲ್ಲ ಜೀವನದಲ್ಲಿ. ಹಾಂ, ಯಾವುದಕ್ಕೂ ತಲೆ ಕೆಡಿಸ್ಕೊಂತ ಇರೋದು ನಮ್ಮ ಅಪ್ಪಯ್ಯ. ಇವತ್ತು ಲಸ್ಮಕ್ಕನೆದ್ರಿಗೆ ಸೋತೆ ಅಂತ ಇಷ್ಟೊಂದು ತಲೆ ಕೆಡಿಸ್ಕೊಂಡೈತೆ. ಹ್ಞೂ ನನಗೂ ಅಷ್ಟೇ ಬೇಜಾರಾಗ್ತೈತಿ. ಏನು ಮಾಡೋದು, ಯಾರೆದ್ರಿಗೆ ಸೋತ್ರು ಅವಳೆದ್ರಿಗೆ ಮಾತ್ರ ಸೋಲ್ಬಾರ್ದಾಗಿತ್ತು. ಏನು ಮಾಡೋದು, ಏನೋ ಮೋಸ ಮಾಡೋರೆ ಅನ್ಸುತ್ತೆ. ಹಾಂ, ಅಲಸ್ಮಕ್ಕ ಗುಂಡಜ್ಜಿ ಯಾರ್ಯಾರೋ ಸೇರ್ಕೊಂಡು ಯಾರು ತಲೆ ಕೆಡ್ಸಿರ್ತಾರೆ. ಹಾಂ, ನೇತ್ರ ನೇತ್ರ, ಏನೇ ಏನಾಯ್ತು? ಊರಿಗೆ ಹೋಗಿ ಬಂದ್ಯಾ? ಹ್ಞೂ, ಅಲ್ಲೇ ಬಂದೆ ಕಣೆ ಗೌರಿ. ಯಾಕೋ ಸಪ್ಪಗಿದೆಯಾ, ಏನೈತೆ? ಅಲ್ಲ, ಜಿಲೇಬಿ ಹೇಳಿದ್ದು ನಿಜನಾ? ನಿಮ್ಮ ಅಪ್ಪಯ್ಯ ಸೋತೈತಾ ನಮ್ಮ ಅತ್ತಿಗೆ ಎದುರಿಗೆ? ಹೌದು ಕಣೆ ಗೌರಿ, ಸೋತೈತೆ ನಮ್ಮಪ್ಪಯ್ಯ. ಅದಕ್ಕೆ ಈ ಥರ ಕುಂತಿರೋದು. ಇಲ್ದಿದ್ರೆ ಖುಷಿ ಖುಷಿಯಾಗಿರ್ತಿದ್ದೆ ಅಲ್ವಾ? ಹ್ಞೂ, ಅದು ಸರಿನೇ ತಗ. ಪಾಪ ನಾನು ಹಂಗೂನು ಈ ಜಿಲೇಬಿ ಹೇಳ್ತಿರೋದು ನಿಜಾನೇ ಇದ್ರೂ ಇರ್ಬೋದು, ಸುಳ್ಳು ಹೇಳೋದ್ರಿಂದ ಅವಳಿಗೆ ಏನು ಪ್ರಯೋಜನ ಅಂತಂದೆ ಅನ್ಕೊಂಡಿದ್ದೆ. ಆದರೆ ನಿನ್ನ ಹತ್ರ ಹೇಳೋದು ನೀನು ಬೇಜಾರು ಮಾಡ್ಕೊಂತೀಯ ಅಂತನ ಸುಮ್ಮನಾದೆ ನಾನು. ಹ್ಞೂ, ಈಗ ಅವಳು ಹೇಳ್ದಂಗೆ ಆಯ್ತಲ್ಲ ನೇತ್ರ, ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ, ಆಗಿದ್ದಾಗೋಯ್ತು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ನಿಮ್ಮಪ್ಪ ನಿಮ್ಮಮ್ಮ ಏನಂದ್ರು? ಹೋಗ್ಲಿ ಬಿಡು ನೇತ್ರ, ನಮ್ಮ ಉಪ್ಪಿನಕಾಯಿ ವ್ಯಾಪಾರದ ನೋಡೋಣ. ಇನ್ನೇನು ಆಗಿದ್ದಾಗೋಯ್ತು. ಹೌದಾ, ಸರಿ ಆಯ್ತು. ಯಾರನ್ನ ಉಪ್ಪಿನಕಾಯಿ ತಗೊಂಡಿರೋರು ಟೇಸ್ಟ್ ಹೆಂಗೈತೆ ಅಂತ ಏನನ್ನ ಹೇಳ್ಗಿಳಿರೋ ಹೆಂಗೆ? ನಿಮ್ಮಂತಕ್ಕೆ ಏನಾರ ಬಂದು, ಹಾಂ, ನಮ್ಮಂತಕ್ಕೆ ಯಾರನ್ನ ಬಂದಿದ್ರೋ ಇಲ್ವೋ ಗೊತ್ತಿಲ್ಲ. ನಮ್ಮ ಅತ್ತೇನು ಇರ್ಲಿಲ್ವಂತೆ, ಕೇಳಿದ್ಕೆ ಯಾರು ಬರ್ಲಿಲ್ಲಮ್ಮ ಅಂತಂತು. ನಾನು ಮಂತಾಗಿರ್ಲಿಲ್ಲ ಕಣೆ ನೇತ್ರ. ಹಾಂ, ಒಂತಕ್ಕೆ ಹೋಗಿದ್ದೆ, ನಮ್ದೊಂದಿಷ್ಟು ಒತ್ತಿ ಬಿಡ್ಸೋದಿತ್ತಲ್ಲ, ಅಲ್ಲಿಗೆ ಹೋಗಿದ್ದೆ, ಯಾರು ಬಂದಿಲ್ಲಮ್ಮ. ಈಗೇನಾನ ಬರ್ತಾರೇನೋ ಒಂತಕ್ಕೆ ಬಂದಿದ್ರೆ. ಹಾಂ, ನೋಡೋಣ ನೀರು ಯಾರನ್ನ ಏನು ಹೇಳ್ತಾರೆ ಅಂತಾನೆ. ಓ, ಸಣ್ಣಿಂಗಜ್ಜಿ ಬತ್ತೈತೆ ನೋಡೇ ನೇತ್ರ. ನಮ್ಮ ಉಪ್ಪಿನಕಾಯಿ ತಗೊಂಡಿತ್ತಲ್ಲ, ನಾ ಬೇಡ ಬೇಡ ಅಂತಂದ್ರು ನಾವು ಹಂಗನು ಎರಡು ಪ್ಯಾಕೆಟ್ ಕೊಟ್ಟು ಬಂದ್ವಿ. ಚೆನ್ನಾಗಿದ್ರೆ ತಕ ತಿನ್ರಿ, ಇಲ್ದಿದ್ರೆ ವಾಪಸ್ ಕೊಡಿರಂತೆ ಅಂತಾನ. ಯಾಕೋ ಬರ್ತೈತೆ ಅಜ್ಜಿ, ಚೆನ್ನಾಗೈತೆ ಅನ್ಸುತ್ತೆ, ಇನ್ನೂ ಒಂದ್ ಎರಡು ಪ್ಯಾಕೆಟ್ ತಗೊಂಡು ಹೋಗಿ ಬಂದಿರ್ಬೇಕು. ಹಾ, ಏನ್ ಸಣ್ಣಿಂಗಜ್ಜಿ ಉಪ್ಪಿನಕಾಯಿ ತಿಂದ್ರ? ಅಜ್ಜನು ನೀನು ಚೆನ್ನಾಗಿತ್ತ ಉಪ್ಪಿನಕಾಯಿ? ಹೆಂಗಿತ್ತು ಏನಂತ ಅಜ್ಜ?
ಉಪ್ಪಿನಕಾಯಿ ಮನೆ ಹಾಳಾಯ್ತು. ಹಾ, ಈ ಉಪ್ಪಿನಕಾಯಿ ತಿಂದು ನಮ್ಮ ಅಜ್ಜಿಗೆ ಹ್ಮ್, ತಿಂದಾಗಿಂದ ಬೇದ್ ಕಿತ್ಕೊಂಡೈತಲ್ಲಿ. ಹಾ, ಅದ್ಯಾಕ್ ಹಾಕಿದ್ರಿ? ಖಾರ ಅಂದ್ರೆ ಖಾರ ಯಪ್ಪ, ಹೊಟ್ಟೆ ಎಲ್ಲ ಉರಿತೈತಿ. ಆ ಅಜ್ಜ ಬ್ಯಾಡ್ಕನಜ್ಜ ಖಾರ ಆಗೈತಿ ತಿನ್ಬೇಡ ಅಂತಂದ್ರು ಕೇಳಲಿಲ್ಲ. ಖಾರ ಆದ್ರೂ ಆಗ್ಲಿ ಬಿಡು, ನೆಂಚ್ಕೆ ಮಕ್ಕೆ ಆತು ಇಲ್ಲ ಇದನ್ನೇ ತಿಂತೀನಿ ಅಂತ ಹಾಕ್ಯಂಡ್ ತಿಂತ ಅಜ್ಜ ತಿಂದಿದ್ಕು ಅದಕ್ಕೂನು ಬೇದ್ ಕಿತ್ಕೊಂಡೈತಿ. ಹಾ, ಅದ್ ಯಾಕೆ ಹಾಕಿ ಮಾಡಿದ್ರಿ ಏನ್ ಸುಡ್ಗಾಡು? ಅಯ್ಯಯ್ಯಪ್ಪ, ಆಟಂದು ಉರ್ಗಾರನ್ ಯಾಕದು?
ಏನ್ ಹೇಳ್ತಾ ಇದ್ಯಾ ಅಜ್ಜಿ? ಖಾರನ? ಅಯ್ಯೋ ಖಾರನೇ ಇಲ್ಲ, ನಾವೇ ನೋಡಿದೀವಿ.
ಯಾಕೆ ನೋಡಿದ್ಯಾ ನಿನ್ ತಲೆ ಖಾರ? ನನ್ನ ಕೈಲಂತೂ ತಿಂಬಕ್ಕಾಗ್ಲಿಲ್ಲಮ್ಮ, ನಾನು ಅದಕ್ಕೆ ತಿನ್ಲಿಲ್ಲ. ಆ ಅಜ್ಜನ್ ಹೇಳ್ದೆ ಬ್ಯಾಡ್ ಕಣಜ್ಜ ಖಾರ ಆಗೈತಿ ತಿನ್ಬೇಡ ಅಂತಾನ, ಕೇಳಲಿಲ್ಲ ನನ್ನ ಮಾತ. ಏನೂ ಆಗಲ್ಲ ಅಂತ ಹೇಳಿ ತಿಂದು ಇವಾಗ ಬೇದಿ ಕಿತ್ಕೊಂಡೈತಿ. ಹಾ ಹಿಂಗೆ ಮಾಡೋದು ಉಪ್ಪಿನಕಾಯಿನ? ಉಪ್ಪಿನಕಾಯಿ ಮಾಡಕ್ ಬರ್ಲಿಲ್ಲ ಅಂತಂದ್ರೆ ಯಾಕಿಂತದೆಲ್ಲ ಬೇಕು ನಿಮ್ಗೆಲ್ಲನ ಶೋಕಿ? ಹಾ ಉಪ್ಪಿನಕಾಯಿ ಮಾಡಿ ಯಾರ ಜೀವನನ ತೆಗೆದು ಬಿಡ್ತೀರಾ ನೀವು? ನಮ್ಮ ಅಜ್ಜಿಗೆ ಅಲ್ಲಿ ಬೆಳಗ್ಗೆಯಿಂದನ ಒಂದ್ ಎಂಟು ಹತ್ತು ಸಾರಿ ಬೇದಿ ಆಗೈತಿ. ಹಾ ಮೈಯಾಗೆ ಶಕ್ತಿ ಇಲ್ಲ ಓಡಾಡಕ್ಕೆ, ಹಂಗಾಗೈತಿ. ಮನೆ ಕಡೆ ನಮ್ಮ ಅಜ್ಜ ಏನನ ಆಗ್ಲಿ ಅವಾಗಿರೋದು ನಿಮ್ಮಿಬ್ರಿಗೂ. ಹಾ ಅಲ್ಲ ನೀವು ಏನ್ ಹೆಂಗಸ್ರಿ ನೀವು ಒಂದು ಉಪ್ಪಿನಕಾಯಿ ನೆಟ್ಟಗೆ ಮಾಡಕ್ ಬರಲ್ವಾ ನಿನ್ಗೆ? ಹಾ ಬೇಡ ಬೇಡ ಅಂತಂದ್ರು ಎರಡು ಪ್ಯಾಕೆಟ್ ತಂದು ಕೊಟ್ರಿ, ತಕೊಳ್ರಿ ಚೆನ್ನಾಗೈತೆ ಅಂತಾನ. ಹಾ ಅದಕ್ಕೆ ಒಂದ ವಾಪಸ್ಸು ಮಕ್ಕದ ಮ್ಯಾಕೆ ಕೆಸ್ ಹೋಗೋಣ ಅಂತ ತಂದಿದ್ದೀನಿ. ಹಾ ನಿಮ್ಮ ಉಪ್ಪಿನಕಾಯಿ ಯಾವಳಿಗೆ ಬೇಕಾಗಿದೆ ತಕೊಳ್ರಿ, ಏನಾನ ಹೆಚ್ಚು ಕಮ್ಮಿ ಆಗ್ಲಿ ನಮ್ಮ ಅಜ್ಜಿಗೆ ಯಾವಾಗಿರೋದು ನಿಮ್ಮಿಬ್ರಿಗೂ. ಹಾ
ಅಯ್ಯೋ ಇದೇನಜ್ಜಿ ಹಿಂಗ್ ತೆಗ್ದಿಸಿತಾ ಇದ್ಯಾ ಉಪ್ಪಿನಕಾಯಿ ಪ್ಯಾಕೆಟ? ಅಲ್ಲ ಏನೋ ಒಂದಿಷ್ಟು ಖಾರ ಆಗಿತ್ತು ಅಷ್ಟೇನೆ, ನಾವು ಒಂದಿಷ್ಟು ತಿಂದೆ ನೋಡಿದ್ವಿ. ಈ, ಪಾಪ ಇನ್ನೇನ್ ಖಾರ ಆಗಿರೋದು ಇನ್ನೇನ್ ತಗೊಂಬದು, ಎಲ್ಲ ಕಳತ್ರೆ ಒಂದ್ ಎರಡು ದಿವಸ ಆದ್ಮೇಲೆ ಚೆನ್ನಾಗಿರುತ್ತೆ, ಒಂದಿಷ್ಟು ಖಾರನೇ ಇರಬೇಕು ಅಂತ ಹೇಳಿ ಸುಮ್ಮನೆ ಅದು ಉಪ್ಪಿನಕಾಯಿ ಒಂದಿಷ್ಟು ಖಾರ ಉಪ್ಪು ಚೆನ್ನಾಗಿದ್ರೇನೆ ನೆಂಚ್ಕೊಂಬಕ್ ಚೆನ್ನಾಗಿರುತ್ತೆ ಅಂತಾರ. ನೀನ್ ನೋಡಿದ್ರೆ ಬೇರೆ ಕಿತ್ಕೊಂಡೈತೆ ಅಂತ ಹೇಳ್ತಾ ಇದ್ಯಾ. ಆ ಅಜ್ಜಿಗೆ ಮೊದ್ಲೇ ಆಲೆ ವಯಸ್ಸಾಗೈತೆ, ಯಾಕಂತ ತಿಂದೆ ಶಕ್ತಿ ಇಲ್ಲ. ನೀನ್ ಯಾಕೆ ಉಪ್ಪಿನಕಾಯಿ ಸ್ಯಾಣೆ ಕೊಡಕ್ ಹೋದೆ ಆ ಅಜ್ಜಿಗೆ? ಆ? ಆ, ನೀನು ಒಂದ್ ಈಟ್ ಹಾಕೊಂಡು ತಿನ್ಬೇಕಮ್ಮ, ಅದ್ನೇನು ಉಪ್ ಊಟಕ್ಕೆ ಉಪ್ಪಿನಕಾಯಿ ನೆಂಚ್ಕೊಂಬಷ್ಟು ತಿನ್ಬೇಕು, ಅದನ್ನೇ ಊಟ ಮಾಡ್ಕೊಂಡು ತಿಂದ್ರೆ ಇನ್ನೇನಾಗುತ್ತೆ ಬೇದಿ ಕಿತ್ಕೊಂಡಲೇನೆ. ಹಾ ನೀನ್ ನನ್ನ ಮೇಲೆ ನಮ್ಮ ಮೇಲೆ ಎಗರಾಡಿದ್ರೆ ನಮ್ಗೇನ ಅಜ್ಜಿ? ಹಾ ಉಪ್ಪಿನಕಾಯಿನ ಎಷ್ಟು ತಿನ್ಬೇಕು ಅಷ್ಟು ತಿನ್ಬೇಕು.
ಏನೇ ನಾವೇನೇನು ಓಟು ಖಾಲಿ ಮಾಡಲ್ಲ, ಏನೋ ಪ್ಯಾಕೆಟ್ ಹೊಡೆದಿದ್ವಲ್ಲ ವಾಪಸ್ ತಂದು ಕೊಡೋದು ಬೇಡ ಅಂತ ನಮ್ಮ ಮನೆಗೆ ಇಕ್ಕಿದೀನಿ, ಬೇಕಂದ್ರೆ ಅದನ್ನು ತಂದು ಬಿಸಾಕ್ತೀನಿ, ನಮ್ಮ ದುಡ್ಡ ವಾಪಸ್ ಕೊಡ್ರಿ ಅಷ್ಟೇನೆ. ಹಾ ಇದೊಂದು ಹೊಡೆದಿರ್ಲಿಲ್ವಲ್ಲ ತಗೊಂಡೋಗೋಣ ಅಂತ ತಂದೆ. ನಮ್ಮ ಅಜ್ಜ ಏನು ಸ್ಯಾನೆ ತಿಂದಿಲ್ಲ, ಒಂದ್ ಎರಡು ಬೋಳ ಹಾಕಿ ತಿಂದಿದ್ದು ಅಷ್ಟೇನೆ. ಹಾ ಸ್ಯಾನೆ ತಿಂದಿದ್ರೆ ಇನ್ನೇನು ಗತಿನೋ ಈಟತಿಗೆ ನಿಗರಿಕೆ ಮನು ಅನ್ಸುತ್ತೆ ಅವಜ್ಜ. ಹಾ
ಅಯ್ಯೋ ಏನ್ ಸಣ್ಣಿಂಗಜ್ಜಿ ಹಂಗೆಲ್ಲ ಏನು ಆಗಲ್ಲ, ಸುಮ್ಮನಿರು. ಉಪ್ಪಿನಕಾಯಿ ತಿಂದಕ್ಕೆ ಯಾರನ್ನ ಸಾಯ್ತಾರೆ, ಏನೋ ಒಂದೇಟ್ ಖಾರ ಜಾಸ್ತಿ ಆಗಿರ್ಬೋದು. ಹಾ ಆ ಅಜ್ಜಿಗೆ ವಯಸ್ಸಾಗೈತಲ್ಲ ತಡ್ಕಮಕ್ಕಾಗಿಲ್ಲ, ಎಲ್ಲ ಬೇದಿ ಆಗೈತೆ ಅಷ್ಟೇನೆ. ಅಷ್ಟಕ್ಕೆ ನೀನ್ ಹಿಂಗ್ ಊರ್ ಬಾಯ್ ಮಾಡ್ತಾ ಇದೆಯಲ್ಲ ಉಪ್ಪಿನಕಾಯಿ ತಂದು ಹಿಂಗ್ ಮಕ್ಕದ ಮ್ಯಾಕೆ ಎಸಿದ್ಯಲ್ಲ, ಹಾ ಅಷ್ಟು ಗೊತ್ತಾಗಲ್ವೇ? ತಂದು ಕೈ ಕೊಡ್ಬೇಕಮ್ಮ ನಿಮಗ್ ಬೇಡ ಅಂತಂದ್ರೆ. ಏನೋ ಆ, ಇಬ್ರು ಇದ್ದೀರಲ್ಲ ತಿಂತೀರಾ ಬಿಡು ಅಂತ ಹೇಳಿ ಕೊಟ್ಟು ಬಂದ್ವಿ. ಹಾ ಚೆನ್ನಾಗಿರುತ್ತೆ ಅಂತಾನ, ಹಿಂಗಾಗುತ್ತೆ ಅಂತ ನಮ್ಗೇನ್ ಗೊತ್ತಿತ್ತು? ಅವಜ್ಜ ಅದೇನ್ ತಿಂದಿತ್ತೋ ಏನೋ, ಮೊದ್ಲೇ ಏನಾನ ಚೆನ್ನಾಗಿರ್ಲಿಲ್ವೋ ಏನೋ, ಅದಕ್ಕೆ ಬೇದಿ ಸ್ಯಾನೆ ಆಗೈತಿ. ಹಾ ಹಂಗಂತೇಳಿ ಉಪ್ಪಿನಕಾಯಿ ತಿಂದಿದ್ಕೆ ಬೇದಿ ಆಯ್ತು ಅಂತೇಳಿ ನೀನು ಹೇಳಕ್ ಬಂದಿದ್ಯಲ್ಲ ಅಜ್ಜಿ. ಹಾ ಸುಮ್ನಿರು, ನೀನ್ ಹಿಂಗೇನೆ ಎಲ್ಲಾರ್ ತಾವ್ ಹೇಳ್ಕೊಂಬರ್ಬೇಡ, ಆಮೇಲೆ ಅಪಪ್ರಚಾರ ಆದ್ರೆ ನಮ್ಮ ಉಪ್ಪಿನಕಾಯಿನ ಯಾರು ತಾಮಲ್ಲ. ನಾವಿನ್ನ ಇದೇ ಶುಭ ಮಸ್ತು ಅಂತ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದೀವಿ ನಿನ್ನೆಯಿಂದನ. ನೀನ್ ಆಲೆ ಇವತ್ತಾಲೇನೆ ಬೇದ್ ಕಿತ್ಕೊಂಡೈತಿ ಅಂತ ಬಂದಿದ್ಯಾ. ಹಾ ಹೋಗ್ಲಿ ಬಿಡು. ಹ್ಮ್ ಇದನ್ನ ಯಾರ್ ತಾವು ಹೇಳಕ್ ಹೋಗ್ಬೇಡ ಆಮೇಲೆ ಊರಾಗೆಲ್ಲನ.
ಅಯ್ಯೋ, ಒಂದು ಈಟ್ ತಿಂದ್ರೆ ಏನಾಗಿರಲ್ಲ. ಎರಡು ಸಲ ಮೂರು ಸಲ ಹಾಕೊಂಡು ತಿಂದಿದ್ರೆ ಅವ್ರಿಗೂ ಬೇದಿ ಕಿತ್ಕೊಂಡಿರುತ್ತೆ. ದಿನ ಒಬ್ಬೊಬ್ರು ನಿಮ್ಮಂತಕ್ಕೂ ಈ ಗೌರಿ ಮಂತಕ್ಕೂ ಬರ್ತಾರೆ ತಗ. ಹಾ, ಬೇದಿ ಆಗೈತೆ ಬರ್ರಿ ಆಸ್ಪತ್ರೆ ಕರ್ಕೊಂಡು ಹೋಗ್ರಿ ತೋರಿಸ್ ಬರ್ರಿ ಅಂತನ ಬರ್ತಾರೆ, ಅವಾಗ ಗೊತ್ತಾಗುತ್ತೆ ನಿಮಗೆ. ಹಾ, ಅಲ್ಲ ಆ ಸೂಜಿ ಮಾಡ್ತಿದ್ಲಮ್ಮ, ಸೂಜಿನೂ ನೀನು ಮಾಡ್ತಿರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾಡೋಡು ಸೂಜಿ. ಹಾ, ಒಂದೇಟ್ ಖಾರ ಇರ್ತಿರ್ಲಿಲ್ಲ, ಖಾರ ಕಮ್ಮಿ ಇರ್ತಿರ್ಲಿಲ್ಲ, ಉಪ್ಪು ಜಾಸ್ತಿ ಆಗ್ತಿರ್ಲಿಲ್ಲ, ಕರೆಕ್ಟಾಗಿರೋದು ಸರಿಯಾಗಿ. ಹಾ, ನೀವು ನೋಡಿದ್ರೆ ಅಯ್ಯ ಉಪ್ಪೇ ಇಲ್ಲ, ಖಾರ ನೋಡಿದ್ರೆ ಒಟ್ಟು ಒಯ್ದೇ ಇದ್ರ ಹಿಂಗೆ ಮಾಡೋದು. ನಮ್ಮ ಅಜ್ಜಿಗೆ ನಾನು ಹೆಚ್ಚು ಕಮ್ಮಿ ಆಗಲಿ ನಿಮ್ಮ ಮೇಲೇನೆ. ಹಾ,
ಸುಮ್ಮನೆ ಹೋಗಜ್ಜಿ, ನನಗೆ ನಮ್ಮಪ್ಪ ಎಲೆಕ್ಷನ್ ಸೋತೈತೆ ಅಂತ ನಾನು ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಈ ಅಜ್ಜಿ ಒಬ್ಳು. ಹಾ ಹೋಗು, ಏನಾಗಲ್ಲ, ಏನ್ ಸಾಯ ಅಂತದ್ದೇನು ಆಗಲ್ಲ. ಉಪ್ಪಿನಕಾಯಿ ತಿಂದೇಡ್ಕೆ ಯಾರು ಸಾಯಲ್ಲ. ಈಗ ಕೊಟ್ಟಿದ್ಯಾ ತಾನೇ, ಸುಮ್ಮನೆ ಹೋಗತ್ ಕಲ್ತ್ಕ. ಏನು ತಿಂದಿರಾರು ಮಸ್ತಾಗಿ ತಕೊಂಡವ್ರೆ ಉಪ್ಪಿನಕಾಯಿನ, ಯಾರು ಹೇಳಿಲ್ಲ ಈ ಅಜ್ಜಿಗೆ ಒಬ್ಳಿಗೆ ಚೆನ್ನಾಗಿಲ್ವಂತ ನಮ್ಮ ಉಪ್ಪಿನಕಾಯಿ ಖಾರ ಆಗ್ಬಿಡ್ತಂತೆ. ಹಾ ಹೋಗು ಹೋಗು, ನಿನಗೆ ಯಾಕಾದ್ರೂ ಕೊಟ್ವ ನಾವು.
ನಾನೇನು ಕೊಡು ಅಂತ ಕೇಳಿದ್ನೇನಿ, ಏನೋ ಒಂದು ನೋಡಂಕ ತತ್ತರಮ್ಮ ಅಂತಂದ್ರೆ ಎಳ್ ತಕ ಎಳ್ ತಕ ಚೆನ್ನಾಗಿರುತ್ತೆ ಅಂತ ಕೊಟ್ರಿ. ಹಾ, ನೀವೇ ತಾನೇ ಕೊಟ್ಟಿದ್ದು. ಏನೋ ಮಾಡ್ತಾ ಇದಾರಲ್ಲ ಮಾಡ್ಲಿ ನೋಡೋಣ ಹೆಂಗ್ ಚೆನ್ನಾಗೈತೋ ಇಲ್ವೋ. ಮುಂಚೆನೂ ಮಾಡ್ತಾ ಇದ್ರಲ್ವಾ, ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಈಗ ಗೊತ್ತಾಗ್ತೈತಿ ನಿನಗೆ ಯಾತು ಬರಲ್ಲ, ಎಲ್ಲ ಸೂಜಿ ಮಾಡ್ತಿದ್ಲು ಉಪ್ಪಿನಕಾಯಿನ ಅಂತಾನೆ. ಹಾ, ಬರೇ ನಿಂದು ಬರೇ ವ್ಯಾಪಾರ ಮಾಡ್ಕೊಂಡು ದುಡ್ಡು ಇಸ್ಕೊಂಬಕ್ಕಷ್ಟೇ ನೀನು, ನೀನೇನು ಲಾಯಕ್ಕಲ್ಲ ಅಡುಗೆ ಮಾಡಕ್ಕೆ ಉಪ್ಪಿನಕಾಯಿ ಮಾಡಕ್ಕೆ ಅಂತದ್ಕೆಲ್ಲನ. ಹಾ, ಹೋಗಿ ಸೂಜಿಂತಾಗೆ ಕಲ್ತ್ಕೊಂಬರೋಗಿ ಇನ್ನೊಂದ್ಸಲನ. ಅಲ್ಲ, ಅಷ್ಟು ದಿನ ಸೂಜಿ ಜೊತೆಗೆ ಉಪ್ಪಿನಕಾಯಿ ಮಾಡ್ತಿದ್ದೆ, ಅಷ್ಟು ಗೊತ್ತಾಗಲ್ವ ಹೆಂಗ್ ಮಾಡ್ಬೇಕು ಅಂಬೋದು? ಎಳ್ಸ್ಕೊಂಬಕ್ತಿರ್ಲಿ ನೀನೆಂದನು, ನೀನೆಲ್ಲಿ ಎಣಿಸ್ಕೊಂತಿರ್ತೀಯ? ಹಾ, ನಿಂದೇನಿದು ಸುಮ್ಮನೆ ಕುಕ್ಕೊಂಡು ಆಟೆ ಹೊಡೆಯೋದು ಅಷ್ಟೇನೆ.
ನೋಡ್ ಸಣ್ಣಿಂಗಜ್ಜಿ, ನಾನು ಉಪ್ಪಿನಕಾಯಿ ಮಾಡೋದ ಚೆನ್ನಾಗೆ ಕಲ್ತಿದ್ದೀನಿ, ಸೂಜಿಗಿಂತ ಚೆನ್ನಾಗಿ ಮಾಡ್ತೀನಿ. ಏನು ಹುಸ್ಯಾನ ದಿನ ಆತಲ್ವಾ ಬಿಟ್ಟು ಒಂದ್ ಸ್ವಲ್ಪ ಖಾರ ಜಾಸ್ತಿ ಆಗಿರ್ಬೋದು ಹಂಗಂತ ಹೇಳಿ ನನಗೆ ಉಪ್ಪಿನಕಾಯಿ ಮಾಡಕ್ ಬರೋದೇ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ. ಹಾ, ನಾನು ಅವಳಿಗಿನ ಚೆನ್ನಾಗೇ ಮಾಡ್ತೀನಿ, ಹೋಗು ಸುಮ್ಮನೆ, ಇಲ್ದೇ ಇರೋದೇ ಯಾಕೆ ಮಾತಾಡ್ತೀಯ? ಹಾ, ನಾನು ಅವಳಿಗಿಂತ ಅನುಭವಿಸ್ತೀನಿ ಉಪ್ಪಿನಕಾಯಿ ಮಾಡೋದ್ರಾಗೆ. ಏ ಅವಳೇ ದೊಡ್ಡದಾಗಿ ಮಾಡ್ಯಾಳೆ ಅಂತ ಅವಳನ್ನ ಹೊಗಳಕ್ ಬರ್ಬೇಡ ಇಲ್ಲಿ, ಸುಮ್ಮನೆ ಹೋಗತ್ ಕಲ್ತ್ಕ. ಈಗ ಕೊಟ್ಟಿದ್ಯಾ ತಾನೇ ನೀನ್ ದುಡ್ಡ, ತಂದು ಕೊಡ್ತೀವಿ, ಏನ್ ಅದು ಎಲ್ಗೂ ಹೋಗಲ್ಲ.
ಹ್ಮ್, ಎಲ್ಗೂ ಹೋಗಲ್ಲ, ತಂದು ಕೊಡ್ರಿ ಮೊದ್ಲು.
ಸರಿ ಆಯ್ತು ಹೋಗಜ್ಜಿ, ಇವಾಗ ಹೇಳಿದ್ಯಲ್ಲ. ಅಯ್ಯೋ ನೀನಂತೂ ಏನಮ್ಮ.
ಅಮ್ಮಜ್ಜ ಅಯ್ಯೋ ಎಂಟೊಂಬತ್ತು ಸಲ ಬೇದಿಯಾಗಿ ಪಾಪ ಸುಸ್ತಾಗಿ ಮನೆ ಕಂಡವನಿ ಇವ್ರು ಉಪ್ಪಿನಕಾಯಿ ತಿಂದು. ಹಾ.
ಸೊ ಏನೇ ಗೌರಿ ಹಿಂಗಾಗೋಯ್ತು, ನಮ್ಮಪ್ಪ ಅಲ್ಲಿ ಎಲೆಕ್ಷನ್ ಸೋಯ್ತೈತಿ. ಈ ಅಜ್ಜಿ ನೋಡಿದೆ ಆ ಅಜ್ಜಿಗೆ ಬೇದಿ ಆಗ್ತೈತೆ ನಮ್ಮ ಉಪ್ಪಿನಕಾಯಿ ತಿಂದು ಅಂತನ ಈ ಅಜ್ಜಿ ಬಂದು ಬಾಯ್ ಮಾಡ್ತಾಳೆ. ಅಯ್ಯೋ ನನಗಂತೂ ತಲೆ ಕೆಟ್ಟಂಗ ಆಗ್ತೈತೆ ಹೋಗತ್ತ. ಹಾ, ಏನು ಯೋಚನೆ ಮಾಡ್ಬೇಡ ಬಿಡೇ ನೇತ್ರ. ಅಯ್ಯೋ ಈ ಆ ಅಜ್ಜಿಗೆ ವಯಸ್ಸಾಗೈತಲ್ಲ, ಆ ಅಜ್ಜಿಗೆಲ್ಲ ರುಚಿ ಸಿಕ್ಕಿಲ್ಲ. ಹಾ, ಮೊದ್ಲೇ ಆ ಅಜ್ಜ ಈಗಲೂ ಆಗ್ಲೂ ಅಮ್ಮಂಗ ಇದ್ದಾನೆ, ಎಲ್ಲನ ಉಪ್ಪಿನಕಾಯಿ ಚೆನ್ನಾಗೈತೆ ಅಂತ ಸ್ಯಾನೆ ತಿಂದಿರೋದಕ್ಕೆ ಬೇದ್ ಕಿತ್ಕೊಂಡಿರ್ಬೇಕು. ಈ ಅಜ್ಜಿ ನಮ್ಮ ಮೇಲೆ ಬಂದು ಎಗರಾಡ್ತಾ ಇದ್ದಾಳೆ. ಹಾ ಸುಮ್ನಿರು, ಏನು ಇಲ್ಲ, ಏನ್ ಬ್ಯಾರೆ ಯಾರು ಹೇಳಿಲ್ಲ, ಈ ಅಜ್ಜಿ ಒಬ್ಬಳೇ ಬಂದಿರೋದು. ಹಾ ಸರಿ ಆಯ್ತಮ್ಮ, ಇನ್ನೇನ್ ಮಾಡೋಕ್ಕಾಗುತ್ತೆ. ನಾಳೆಯಿಂದ ಮಿನ್ ಮಿಕ್ಕಿರೋದು ಮಾಡಿರೋದೆಲ್ಲ ನಾ ತಗೊಂಡೋಗಿ ಮಾರ್ಕೊಂಬರೋಣ. ಆಯ್ತು ಮಾರ್ಕೊಂಬರೋಣ ಬಿಡು. ಹ್ಞೂ, ಈ ಅಜ್ಜಿ ಅಷ್ಟೇ ಹೇಳಿರೋದು, ಇನ್ಯಾರು ಏನು ಹೇಳಿಲ್ಲ ಚೆನ್ನಾಗಿಲ್ಲ ಅಂತಾನ. ಹಾ ನೋಡೋಣ ಇರು, ಹಿಂಗೆ ಒಂದು ರೌಂಡು ಊರ ಹಂಗೇನೆ ಯಾರ್ಯಾರಿಗೆ ಕೊಟ್ಟು ಬಂದಿದ್ವಿ ಎಲ್ಲ ಕೇಳ್ಕೊಂಬತ್ತೀನಿ, ನೋಡೋಣ ಏನು ಹೇಳ್ತಾರೆ. ಹಾ ಬತ್ತೀಯ ನೀನು? ಅಯ್ಯೋ ನಾನು ಬರೋಕ್ಕಾಗಲ್ಲಮ್ಮ, ನಮ್ಮ ಹುಡುಗರು ಮನೆ ಕಂಡವ್ರೆ. ಅದು ಅಲ್ಲದೆ ನನಗೆ ಮನಸ್ಸೇ ಸರಿ ಇಲ್ಲ. ಹಾ ನೀನೇ ಹೋಗಿ ಕೇಳ್ಕೊಂಬ. ಸರಿ ಆಯ್ತು ಬಿಡು, ನಾನೇ ಹೋಗಿ ಬರ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.